ರಿತು ಕೊಹ್ಲಿ ಅವರು ಹೇಳ್ತಾ ಇದ್ದಾರೆ, ಇವ್ರದ್ದು ಎಂಟೊಂಬತ್ತು ಜನರ ಸಂಯುಕ್ತ ಪರಿವಾರ ಇದೆ, ಇವರೊಬ್ಬರೇ ಅಡುಗೆ ಮಾಡ್ತಾರೆ, ದಿನದಲ್ಲಿ ಮೂರು ಸಲ ಮೂರು ಥರ ಅಡುಗೆ ಮಾಡ್ತಾರೆ, ಹಾಗೂ ಸ್ವಲ್ಪ ವಿಡಿಯೋ ನೋಡ್ತಾರೆ. ವಿಡಿಯೋ ಸ್ವಲ್ಪ ಕಡಿಮೆ ನೋಡ್ಬೋದಾಗಿದೆ, ಏಕೆಂದರೆ ಅಡುಗೆ ಮಾಡಬೇಕಾಗಿರುತ್ತೆ. ಮತ್ತೆ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಆಚಾರ್ಯರೇ ನೀವು ಹೇಳ್ತೀರಿ ಮಹಿಳೆಯರು ಸಹ ಆತ್ಮನಿರ್ಭರವಾಗಿರಬೇಕು, ನೌಕರಿಯನ್ನೆಲ್ಲ ಮಾಡಬೇಕು. ನಾನು ನೌಕರಿ ಏನು ಮಾಡಲಿ, ನನಗೆ ನಿಮ್ಮ ವಿಡಿಯೋ ಸಹ ನೋಡಲಿಕ್ಕೆ ಸಮಯ ಇಲ್ಲ. ಬರ್ಕೊಂಡಿದ್ದಾರೆ, ಓದೋಕ್ಕಾಗ್ತಿಲ್ಲ, ಬೇರೇನು ಮಾಡೋದಕ್ಕಾಗ್ತಾ ಇಲ್ಲ. ನೀವು ಹೇಳ್ತೀರಿ ವ್ಯಕ್ತಿಗತ ವಿಕಾಸಕ್ಕೆ ಆಟವಾಡಿ ಹಾಗೂ ಅನ್ಯ ವಸ್ತುಗಳು, ಅವುಗಳಲ್ಲಿ ಯಾವುದನ್ನೂ ಮಾಡಲಾಗ್ತಾ ಇಲ್ಲ. ಆದರೆ ಏನು ಮಾಡ್ತಾರಂತ ಬರ್ಕೊಂಡಿದ್ದಾರೆ, ತುಂಬ ಅಡುಗೆ ಮಾಡ್ತಾರೆ. ಯಾಕಂದರೆ ಪರಿವಾರ ಬಹಳ ದೊಡ್ಡದಿದೆ, ವಿಧ ವಿಧವಾದ ಅಡುಗೆ ಅವಶ್ಯಕತೆ ಇರುತ್ತೆ. ಅದು ಸಹ ದಿನದಲ್ಲಿ ಮೂರು ಬಾರಿ ಎಂಟರಿಂದ ಹತ್ತು ಗಂಟೆ ಅಡುಗೆ ಮನೆಯಲ್ಲಿರ್ತಾರೆ. ಇಲ್ಲಿಯವರೆಗೆ ಆಯಿತು. ಮುಂದೆ ಹೇಳ್ತಾ ಇದ್ದಾರೆ, ಈ ವಿಷಯವನ್ನ ಮನೆಯವರ ಮುಂದೆ ಹೇಳದೆ, ನಿಮ್ಮ ವಿಡಿಯೋವನ್ನು ನೋಡಿ ನೀವು ಹೇಳಿದ್ರಿ ಮಹಿಳೆಯರಿಗೆ ಕೇವಲ ಅಡುಗೆ ಮನೆಯವರಿಗೆ ಮಾತ್ರ ಸೀಮಿತವಾಗಿರಬಾರ್ದು, ಹಾಗೂ ಈ ವಿಷಯವನ್ನು ಮನೆಯವರ ಮುಂದೆ ಹೇಳಿದೆ. ಹಾಗೂ ಮನೆಯವರು ನನಗೆ ತಿಳಿ ಹೇಳಿದ್ದೇನೆಂದರೆ, ಎಲ್ಲಕ್ಕಿಂತ ದೊಡ್ಡ ಧರ್ಮವೆಂದರೆ ಸೇವೆ. ಹಾಗೆ ನೀನು ಸೇವೆಯನ್ನು ಮಾಡ್ತಾ ಇರು, ಹೀಗೆ ಸೇವೆ ಮಾಡಿ ಮಾಡಿ ನಿನಗೆ ಮುಕ್ತಿ ಸಿಗುತ್ತೆ. ಹಾಗಾದರೆ ಆಚಾರ್ಯರೇ, ನಾನು ಸೇವೆಯನ್ನು ಮಾಡಿಕೊಂಡೇ ಇರಬೇಕಾ? ನಿಮ್ಮ ವಿಡಿಯೋ ನೋಡುವ ಅವಶ್ಯಕತೆ ಏನಿದೆ? ನೌಕರಿಯೆಲ್ಲ ತುಂಬ ಹಿಂದೆ ಉಳಿತಾ ಇದೆ. ಹಾಗಿದ್ರೆ ಸೇವೆ ಸರಿ, ಆದರೆ ಯಾರ ಸೇವೆ? ಹ್ಮ್ ಮತ್ತೆ ಯಾವುದಕ್ಕಾಗಿ ಸೇವೆ? ಸೇವೆ ಯಾವಾಗಲೂ ಮಾಡುವಾಗ ಒಬ್ಬರೇ ಕುಳಿತಿರ್ತಾರೆ, ಅವರು ಆ ಸೇವೆಯನ್ನು ಸ್ವೀಕಾರ ಮಾಡ್ತಾ ಇರ್ತಾರೆ. ನೀವು ಸೇವೆ ಮಾಡ್ತಾ ಇದ್ದೀರಿ, ಹಾಗೆ ಎದುರಿಗೆ ಯಾರೋ ಸೇವೆಯ ಲಾಭ ಪಡೆದುಕೊಳ್ತಾ ಇದ್ದಾರೆ. ನಿಮಗೆ ಸೇವೆಯ ಪಾಠವನ್ನ ಕಲಿಸ್ತಾ ಇರುವ ಜನರಿಗೆ ನಿಮ್ಮ ಸೇವೆಯಿಂದ ಲಾಭವಾಗ್ತಾ ಇದೆ ತಾನೆ? ಹಾಗಿದ್ರೆ ಇದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಯಿತು. ಹ್ಮ್ C O I, the one encouraging towards service is also recipient of service. ಅವ್ನು ನಿಮಗೆ ಹೇಳ್ತಾ ಇದ್ದಾನೆ ಸೇವೆ ಮಾಡಿ ಸೇವೆ ಮಾಡಿ, ಹಾಗೆ ಸನ್ನೆ ಮಾಡಿ ತೋರಿಸ್ತಾ ಇದ್ದಾನೆ, ನನ್ನ ಸೇವೆ ಮಾಡು ನನ್ನ ಸೇವೆ ಮಾಡು.
ಹಾಗಿದ್ರೆ ಸೇವೆಯಿಂದಲೇ ಮುಕ್ತಿ ದೊರೆಯುವುದಾದರೆ ಎಷ್ಟೊಂದು ಅನಾಥರಿದ್ದಾರೆ, ನಿರಾಶ್ರಿತರು, ಅಸಹಾಯಕರು, ರಸ್ತೆಯಲ್ಲಿ ಪ್ರಾಣಿಗಳಿವೆ, ಅವುಗಳೆಲ್ಲ ತುಂಬ ಬಲಹೀನ ಹಾಗೂ ದುಃಖಗ್ರಸ್ತವಾಗಿವೆ. ಅವುಗಳಿಗೆ ನಿಮ್ಮ ಸೇವೆಯ ಅವಶ್ಯಕತೆ ಇದೆ. ನೀವು ಅವುಗಳ ಸೇವೆ ಯಾಕೆ ಮಾಡೋದಿಲ್ಲ? ಮಹಿಳೆಯರಿಗೆ ಯಾರು ಹೀಗೆ ಹೇಳ್ತಾರೋ, ಮಹಿಳೆಯರ ಪ್ರಮುಖ ಧರ್ಮ ಇದಾಗಿದೆ, ಅದು ಸೇವಾ ನಿರತರಾಗಿರುವುದು. ನಾನು ಅವರ ಮಾತುಗಳನ್ನ ಒಪ್ಪಿಕೊಳ್ತೇನೆ. ಆದರೂ ಸಹ ಯಾರು ಅಧಿಕ ದೀನ, ದುರ್ಬಲ ಹಾಗೂ ದುಃಖರಿದ್ದಾರೆ, ಮಹಿಳೆಯರಿಗೆ ಅವರ ಸೇವೆ ಮಾಡಲು ಬಿಡಿ. ನಿಮ್ಮ ಸೇವೆ ಯಾವುದಕ್ಕೆ ಮಾಡಿಸ್ತಾ ಇದ್ದೀರಿ? ನೋಡಿ ಸಹೋದರಿ ರೀತು ಅವರೇ, ಈ ಎಂಟೊಂಬತ್ತು ಜನ ಯಾರಿದಾರೋ ಅವರಿಗೆ ವಿಧ ವಿಧವಾಗಿ ಅಡುಗೆ ಮಾಡಿ ಬಡಿಸ್ತೀರಿ. ಅವರು ವಾಸ್ತವವಾಗಿ ದೀನ, ದುರ್ಬಲ, ದುಃಖಿತರಿದ್ದರೆ ಅದು ಬೇರೆ ಮಾತು. ಎಂಟೊಂಬತ್ತು ಜನ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಪಾಪ ಅವರು ಇಷ್ಟು ಚಿಕ್ಕ ಚಿಕ್ಕವರಾಗಿದ್ದಾರೆ, ಚಿಕ್ಕ ಚಿಕ್ಕವರಾಗಿದ್ದಾರೆ, ಮನೆಯಲ್ಲಿ ಒಂಬತ್ತು ಮಕ್ಕಳಿದ್ದಾರೆ ಹಾಗೂ ನೀವೊಬ್ಬರೇ ತಾಯಿ. ಹಾಗಿದ್ರೆ ನೀವು ಒಂಬತ್ತು ಜನಕ್ಕೆ ಅಡುಗೆ ಮಾಡಲೇಬೇಕು, ಇಲ್ಲಾಂದ್ರೆ ಅವ್ರು ಸಾಯ್ತಾರೆ. ಹಾಗಿದ್ರೆ ಅವರಿಗೆ ಅಡುಗೆ ಮಾಡಿ ತಿನ್ನಿಸಿ, ನಾನೇನು ಹೇಳೋದಿಲ್ಲ. ಇಲ್ಲವೇ ಒಂಬತ್ತಕ್ಕೆ ಒಂಬತ್ತು ಜನ ರೋಗಿಗಳಿದ್ದಾರೆ, ವೃದ್ಧರಿದ್ದಾರೆ, ಅನಾರೋಗ್ಯಗಳಿದ್ದಾರೆ. ಆಗ್ಲೂ ಸಹ ನಾನೇನೂ ಹೇಳೋದಿಲ್ಲ, ನೀವು ಅವರ ಸೇವೆಯನ್ನ ಮಾಡಿ ತಿನ್ನಿಸಿ, ಯಾಕಂದ್ರೆ ಅವರಿಗೆ ಅದರ ಅವಶ್ಯಕತೆ ಇದೆ. ಆದರೆ ಈ ಒಂಬತ್ತು ಜನ ಯಾರು? ದೈಹಿಕ ಸಾಮರ್ಥ್ಯವನ್ನ ಉಳ್ಳವರು. ಒಂಬತ್ತು ಜನ ತಿಂತಾರೆ. ನೀವು ಅಡುಗೆ ಮಾಡ್ತೀರಿ, ಮತ್ತೆ ಯಾವ ರೀತಿ ನಿಮ್ಮ ಸಮಯವನ್ನ ಹೇಳಿದ್ದೀರಿ, ಎಂಟು ಗಂಟೆ ಅಡುಗೆ ಮನೆಗೆ ಹೋಗುತ್ತದೆ ಎಂದು. ನನಗೇನು ಅನ್ಸೋದಿಲ್ಲ ಇಲ್ಲಿ ಎಂಟು ಹತ್ತು ಮಕ್ಕಳಿವೆ ಎಂದು. ಮತ್ತೆ ನೀವು ಹೀಗೆ ಬರೆದಿದ್ದೀರಿ, ಮೂರು ವಿಧವಾಗಿ ಮಾಡಬೇಕು ಹಾಗೂ ಬೇರೆಯವರಿಗೆ ಬೇರೆ ರೀತಿ ವಿನಂತಿಗಳಿರುತ್ತವೆ. ಮಕ್ಕಳು ಇಷ್ಟೆಲ್ಲ ವಿನಂತಿ ಮಾಡೋದಿಲ್ಲ, ಹಾಗೂ ಅವರು ಮಾಡಿದ್ರೂ ಸಹ ಅವರನ್ನ ಹೆದರಿಸಿ ಸುಮ್ಮನಾಗಿಸಿ ತಿನ್ನಲು ಹೇಳ್ಬೋದು. ಯಾರವರು ಈ ಥರವೆಲ್ಲ ಕೇಳುವವರು? ಒಬ್ಬರು ಎರಡು ನಿಮಿಷದಲ್ಲಿ ದೋಸೆ ಆಗಬೇಕು, ಇನ್ನೊಬ್ಬ ನನಗೆ ಪೂರಿ ಬೇಕು ಅಂತಾನೆ. ಹಾಗೂ ನೀವು ಪೂರಿಯನ್ನು ಮಾಡಬೇಕು, ದೋಸೆಯನ್ನು ಮಾಡಬೇಕು. ಹಾಗೂ ನೀವೇನಾದರೂ ಅವರಿಗೆ ಕೇಳಿದ್ರೆ ಹೇಳ್ತಾರೆ, ನೀನು ಸೇವೆಯನ್ನ ಮಾಡು. ಅವರು ಯಾರೇ ಆಗಿದ್ರು ಇಷ್ಟೊಂದು ತಿನ್ನೋದಕ್ಕೆ ಆಸಕ್ತರಾಗಿದ್ರೆ ಅವ್ರು ಯಾಕೆ ತಮ್ಮ ಅಡುಗೆನ ತಾವೇ ಮಾಡ್ಕೊಳ್ಳೋದಿಲ್ಲ? ಇಲ್ಲ, ಅವರ ಕೆಲಸವೇ ನಿಮ್ಮ ಅಡುಗೆಯನ್ನ ತಿನ್ನುವುದು ಹಾಗೂ ಹೊರಗೆ ಹೋಗಿ ವಿಭಿನ್ನ ರೀತಿಯ ಕೆಲಸಗಳನ್ನ ಮಾಡುವುದು. ಹಾಗೂ ಅವರು ಮಾಡ್ತಾ ಇರೋ ಕೆಲಸಗಳಲ್ಲಿ ವಿಭಿನ್ನ ರೀತಿಯಾದ ಅಭಿವೃದ್ಧಿ ಆಗ್ತಾ ಇದೆ. ಹಾಗೂ ನೀವು ಅಡುಗೆ ಮನೆಯಲ್ಲೇ ಉಳಿದು ಬಿಡುವಿರಿ.
ನಾನು ಮತ್ತೆ ಹೇಳ್ತೇನೆ, ಆದರೆ ನೀವು ಎಂಟೊಂಬತ್ತು ಜನರ ಅಡುಗೆ ಮಾಡ್ತೀರಿ, ಅವರೆಲ್ಲರೂ ಸಂಪೂರ್ಣವಾಗಿ ವೃದ್ಧ ಹಾಗೂ ಅನಾರೋಗ್ಯದಿಂದಾಗಿದ್ರೆ, ಹಾಗಿದ್ರೆ ನೀವು ಅವರಿಗಾಗಿ ಅಡುಗೆಯನ್ನ ಮಾಡಿ. ಈ ಎಂಟೊಂಬತ್ತು ಜನರೇನಿದಾರೋ ಎಲ್ಲರೂ ಮಕ್ಕಳಿದ್ರೆ ಅವಾಗಲೂ ಅವರಿಗೆ ಅಡುಗೆ ಮಾಡಿ, ಅವಾಗಲೂ ನಾನು ನಿಮ್ಮೊಂದಿಗಿದ್ದೇನೆ. ಆದರೆ ಇವರು ಸ್ವಸ್ಥ, ಸಮರ್ಥ, ಹ್ಮ್ ಶಕ್ತಿಯುಳ್ಳವರಾಗಿದ್ರೆ, ನಿಮ್ಮ ವಯಸ್ಸಿನವರು, ನಿಮಗಿಂತ ಚಿಕ್ಕವರು ಯುವಕರಾಗಿದ್ರೆ, ಇದು ಎಂತಹ ವ್ಯವಸ್ಥೆ, ಎಂತಹ ನ್ಯಾಯ? ನಿಮಗೆ ಇಷ್ಟು ಸಹ ಸಮಯ ನೀಡ್ತಾ ಇಲ್ಲ ಪುಸ್ತಕದೊಂದಿಗೆ ನೀವು ದಿನದ ಎರಡು ಮೂರು ಗಂಟೆ ಕಳೆಯಲು, ದಿನಪತ್ರಿಕೆಯನ್ನ ಓದಲು, ನೀವು ಜ್ಞಾನವರ್ಧಕ ವಿಡಿಯೋವನ್ನ ನೋಡಲು, ಮನೆಯಿಂದ ಹೊರಗೆ ಹೋಗಿ ನೀವು ಯಾವುದೇ ರೀತಿಯಾದ ಕೋರ್ಸನ್ನ ಮಾಡಲು, ಯಾವುದೇ ಪಾರ್ಟ್ ಟೈಮ್ ಅಲ್ಪಕಾಲಕ್ಕಾದ್ರೂ ಸರಿ ಚಿಕ್ಕ ಪುಟ್ಟ ನೌಕರಿ ಮಾಡಿ ನಮಗೆ ಸಮಯವನ್ನೇ ನೀಡಲಾಗ್ತಾ ಇಲ್ವಂದ್ರೆ ಅದೇನ್ ಸೇವೆ ಪಡಿತಾ ಇದ್ದಾರೆ? ಹೇಗೆ ನಿಮ್ಮ ಧರ್ಮ ಅವರ ಸೇವೆಯನ್ನ ಮಾಡುವುದಾಗಿಯೋ ಅವರ ಧರ್ಮವಲ್ಲವೇ ನಿಮ್ಮ ಸೇವೆಯನ್ನ ಮಾಡೋದು? ಹೇಗೆ ಮಹಿಳೆ ಪುರುಷರ ಧರ್ಮವು ಬೇರೆ ಬೇರೆ ಆಗುತ್ತೆ? ಪುರುಷರ ಕೆಲಸ ತಿನ್ನುವುದು, ಇದು ಅವನ ಧರ್ಮವೇ. ಅವನು ಎಷ್ಟು ತಿಂತಾನೋ ಅಷ್ಟು ಮೋಕ್ಷದ ಕಡೆಗೆ ಸಾಕ್ತಾನೆ. ಹಾಗೂ ಮಹಿಳೆಯರ ಕೆಲಸ ತಿನ್ನಿಸುವುದು, ಎಷ್ಟು ಬೇಯಿಸಿ ಬೇಯಿಸಿ ತಿನ್ನಿಸುವಳೋ ಅಷ್ಟೊಂದು ಮುಕ್ತಿ ಪಡಿತಾಳೆ. ನಾನು ಅಡುಗೆ ಮಾಡೋದನ್ನ ಹೀನ ಕೆಲಸ ಅಂತ ಭಾವಿಸೋದಿಲ್ಲ, ಇದರಲ್ಲಿ ತರ್ಕ ಬೇಡ. ಇವ್ರು ಹೇಳ್ತಾರೆ ಬಾರಿ ಬಾರಿ ಎಲ್ರಿಗೂ ಅಡುಗೆ ಮಾಡಬೇಕು, ಶರೀರ ಭೋಜನದಿಂದ ನಡೆಯೋದಾದ್ರೆ ಭೋಜನ ಮಾಡೋದು ಹೀನ ಅಥವಾ ನೀಚ ಕೆಲಸ ಹೇಗಾಗುತ್ತೆ? ನನಗೆ ನೀವು ಅಡುಗೆ ಮಾಡೋದ್ರಲ್ಲಿ ಆಕ್ಷೇಪಣೆ ಇಲ್ಲ, ನನಗೆ ಆಕ್ಷೇಪಣೆ ಈ ವ್ಯವಸ್ಥೆಯ ಮೇಲಿದೆ. ವ್ಯವಸ್ಥಾ ಹೇಗಿದೆ? ಅದು ನಿಮಗೆ ಅಡುಗೆಯ ಕೆಲಸವನ್ನ ಮಾಡಲು ಬಿಡುತ್ತಿಲ್ಲ. ಏಕೆಂದರೆ ಅಡುಗೆ ಮಾಡುವುದು ಅವಶ್ಯಕವಾಗಿದೆ, ಆದರೆ ಯಾವುದಕ್ಕೆ ಅವಶ್ಯಕ? ಶರೀರಕ್ಕಾಗಿ.
ಆದರೆ ಅದರ ಉಪಯೋಗಗಳು ನಿಶ್ಚಿತವಾಗಿದೆ. ನಾನು ಹೇಳಿದೆ, ನಾವು ಸಹ ಅಡುಗೆ ಮಾಡ್ತೇವೆ, ಏಕೆಂದರೆ ನನಗೆ ಗೊತ್ತು ಶರೀರ ಆಹಾರವನ್ನ ಕೇಳ್ತದೆ. ಆದರೆ ಇಷ್ಟೊಂದು ಉಪಯೋಗ ಇಲ್ಲ ತಾನೇ ತಿನ್ನಲು. ನಾನು ನಿಮ್ಮ ಮುಂದೆ ಕುಳಿತಿದ್ದೇನೆ, ನೀವು ನನಗೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ನಾನಿಲ್ಲಿಂದ ಎದ್ದು ಹೋಗ್ತೇನೆ ಅಡುಗೆ ಮಾಡೋಕೆ. ಹೇಗನ್ಸುತ್ತೆ ನಿಮಗೆ? ಇವರು ಎಂಥ ಮೂರ್ಖರಿದ್ದಾರೆ ಆಚಾರ್ಯ, ಅವರಿಗೆ ಇದು ಸಹ ಗೊತ್ತಿಲ್ಲ. ಅತಿ ಮುಖ್ಯ ಕೆಲಸ ಯಾವುದೆಂದು ಅಡುಗೆ ಮಾಡುವುದು, ಇಲ್ಲ ಈ ಥರ ಸಮ್ಮೇಳನದಲ್ಲಿ ಪಾಲ್ಗೊಳ್ಳೋದು. ಅಡುಗೆ ಮಾಡುವುದು ಶರೀರಕ್ಕಾಗಿ ಅವಶ್ಯಕ, ಜೀವನದ ಬೇರೆಯ ಕೆಲಸ ಚೇತನಕ್ಕಾಗಿ ಮನಸ್ಸಿಗಾಗಿ ಅವಶ್ಯಕ. ನಿಮ್ಮ ಮೊದಲ ಪರಿಚಯ ಶರೀರವಲ್ಲ, ನಿಮ್ಮ ಮೊದಲ ಪರಿಚಯ ನಿಮ್ಮ ಚೇತನ. ಯಾವಾಗಲಾದರೂ ನಿಮಗೆ ಆ ಕೆಲಸಗಳನ್ನು ಹೋಲಿಸುವುದಾದರೆ ಯಾವ ಕೆಲಸ ಶರೀರಕ್ಕಾಗಿ ಹಾಗೂ ಯಾವ ಕೆಲಸ ಮನಸ್ಸಿಗಾಗಿ ಎಂದು ನಿಮ್ಮ ಮನಸ್ಸಿನ ಕೆಲಸಗಳಿಗೆ ಆದ್ಯತೆ ನೀಡಬೇಕು. ನನ್ನ ಮಾತು ಅರ್ಥ ಆಗ್ತಿದ್ಯಾ? ಇದರ ಅರ್ಥ ನಾನು ಹೀಗಂತ ಹೇಳ್ತಾ ಇಲ್ಲ, ಊಟವನ್ನೇ ಮಾಡಬೇಡಿ, ಅಡುಗೆಯನ್ನೇ ಮಾಡಬೇಡಿ. ನಾನು ತುಲನಾತ್ಮಕವಾಗಿ ಮಾತನಾಡ್ತಾ ಇದ್ದೇನೆ. ನಾನು ಪ್ರತಿಯೊಂದಕ್ಕೂ ಸರಿಯಾದ ಸ್ಥಾನವನ್ನ ನೀಡುವುದರ ಬಗ್ಗೆ ಮಾತನಾಡ್ತಾ ಇದ್ದೇನೆ. ತಿನ್ನಲು ಅದರದೇ ಸ್ವಂತ ಜಾಗ ಇದೆ, ಅಡುಗೆಗೆ ಅಂತಲೇ ಸ್ವಂತ ಜಾಗ ಇದೆ, ಅವುಗಳಿಗಿಂತ ಒಂದು ಉನ್ನತ ಜಾಗವಿದೆ. ಜೀವನದ ಆ ಎಲ್ಲ ಕಾರ್ಯಗಳು ನಿಮ್ಮನ್ನ ಜೀವಿಸಲು ಯೋಗ್ಯರನ್ನಾಗಿಸುತ್ತದೆ. ಹಾಗೂ ನಿಮಗೆ ಅಡುಗೆ ಮಾಡ್ತಾ ಮಾಡ್ತಾ ಉನ್ನತ ಕಾರ್ಯಗಳಿಗೆ ಸಮಯವೇ ಇಲ್ಲ ಅಂದ್ರೆ ಈ ಥರದ ಅಡುಗೆ ಯಾರಿಗ್ ಬೇಕು? ಅರ್ಥ ಆಗ್ತಿದ್ಯಾ ನನ್ನ ಮಾತು? ಮನೆಯಲ್ಲಿ ಸಭೆ ನಡೆಸಿ, ಅದರಲ್ಲಿ ಸ್ವಲ್ಪ ನ್ಯಾಯ ಹಾಗೂ ಪ್ರಾಮಾಣಿಕ ಮಾತುಗಳಿರಲಿ. ಕೇಳಿ, ಎಷ್ಟೊಂದು ಜನ ಹೀಗಿದ್ದೀರಿ, ಇಷ್ಟೊಂದು ದುರ್ಬಲ, ಅನಾರೋಗ್ಯಕರರು, ಅಡುಗೆ ಮನೆಗೆ ಹೋಗಲು ಸಾಧ್ಯವೇ ಇಲ್ಲ. ನಿಮ್ಮ ವಿನಃ ಎರಡು ಮೂರು ಜನ ಹೀಗಿದ್ದಾರೆ. ಅವರಿಗೆ ಅಡುಗೆ ಮಾಡೋಕೆ ಬರುತ್ತೆ ಅಥವಾ ಅಡುಗೆನ ಕಲ್ತ್ಕೊಳ್ತಾರೆ. ಹಾಗಿದ್ರೆ ಪ್ರತಿಯೊಬ್ಬರೂ ಸರದಿಯಲ್ಲಿ ಅಡುಗೆ ಮಾಡಬೇಕು. ಏಕೆಂದ್ರೆ ನಿಮ್ಮ ಮೇಲೆ ಆ ಕೆಲಸದ ಭಾರ ಸ್ವಲ್ಪ ಕಡಿಮೆ ಆಗಲಿ. ನೀವು ಮಾಡಿ, ಬೇರೆಯವರು ಮಾಡಲಿ. ಇದೇ ಉಚಿತ ಹಾಗೂ ನ್ಯಾಯಯುತ ಮಾತು. ಹಾಗೆ ನಿಮ್ಮ ಉಳಿದ ಸಮಯ ನಿಮ್ಮ ನಿದ್ದೆಗೆ, ನಿಮ್ಮ ಬೀದಿಯಲ್ಲಿ ಗಾಸಿಪ್ ಮಾಡುವುದರಲ್ಲಿ ವ್ಯಯ ಮಾಡುವುದಲ್ಲ. ಆ ಸಮಯ ನಿಮ್ಮ ವ್ಯಕ್ತಿಗತ ಹಾಗೂ ಆಂತರಿಕ ವಿಕಾಸಕ್ಕಾಗಿ ಉಪಯೋಗಿಸಿ. ಸರಿಯೇ ರೀತವ್ರೆ?